ಶರಣ ಶರಣಾರ್ಥಿ ಬಂಧುಗಳೇ, ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಬೆಂಗಳೂರಿನಲ್ಲಿ ನಡೆದ ವೀರಶೈವ ಲಿಂಗಾಯತ್ ಗ್ಲೋಬಲ್ ಬಿಸ್ನೆಸ್ ಸಮಿಟ್ ತಮ್ಮೆಲ್ಲರ ಸಹಕಾರ ಹಾಗೂ ಸಹಯೋಗದಿಂದ ಒಂದು ಅಭೂತಪೂರ್ವವಾದ ಯಶಸ್ಸನ್ನು ಕಾಣಲಾಯಿತು. ಬಂಧುಗಳೇ, ಅನೇಕ ಸಮಾಜ ಬಾಂಧವರ ಇಚ್ಛೆಯ ಮೇರೆಗೆ ಈ ವರ್ಷ ನಮ್ಮ ಸಮಾಜದ ಹೃದಯ ಭಾಗವಾದ ಹುಬ್ಬಳ್ಳಿಯಲ್ಲಿ ಆಯೋಜಿಸಲು ನಿರ್ಧರಿಸಿದ್ದೇವೆ. ಇದೇ ತಿಂಗಳು ಫೆಬ್ರವರಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಹುಬ್ಬಳ್ಳಿಯ ಪ್ರತಿಷ್ಠಿತ ಬಿವಿಬಿ ಕಾಲೇಜಿನಲ್ಲಿ ವೀರಶೈವ ಲಿಂಗಾಯತ್ ಗ್ಲೋಬಲ್ ಬಿಸ್ನೆಸ್ ಸಮಿಟ್ ಮೂಡಿ ಬರಲಿದೆ. ಬಂಧುಗಳೇ, ಈ ವರ್ಷ ನಾವು ಒಂದು ವಿಶೇಷವಾದ ಒತ್ತು ಕೃಷಿ ಹಾಗೂ ಫ್ರಾಂಚೈಸಿ ಡೆವಲಪ್ಮೆಂಟ್ಗೆ ಕೊಡಲಾಗಿದೆ. ಹೋದ ವರ್ಷದ ರೀತಿಯೇ ಈ ವರ್ಷವೂ ಕೂಡ ಇನ್ನೂರಕ್ಕೂ ಹೆಚ್ಚು ಸ್ಟಾಲ್ಗಳು ಇರ್ತವೆ. ಉದ್ಯಮಿಗಳು ಅವರ ಬಿಸ್ನೆಸ್ಗಳನ್ನ ಪ್ರದರ್ಶಿಸಲು ಅವಕಾಶ ಕೂಡ ಸಿಗುತ್ತೆ. ಹಾಗೂ ಉತ್ತರ ಕರ್ನಾಟಕದ ಭಾಗದ ಅನೇಕ ಸ್ಟಾರ್ಟ್ಅಪ್ಗಳನ್ನ ಪರಿಚಯಿಸುವ ಪ್ರಯತ್ನವೂ ಕೂಡ ಈ ವರ್ಷ ನಾವು ಮಾಡ್ತಾ ಇದ್ದೀವಿ. ಬಂಧುಗಳೇ, ಅನೇಕ ಪ್ರತಿಷ್ಠಿತ ಅನುಭವಿ ಉದ್ಯಮಿಗಳು ಬಂದು ಅವರ ಅನುಭವಗಳನ್ನ ಹಂಚಿಕೊಳ್ಳುವ ಒಂದು ವೇದಿಕೆಯನ್ನು ಕೂಡ ನಾವು ಸೃಷ್ಟಿ ಮಾಡಿದ್ದೀವಿ. ಹಾಗಾಗಿ ನನ್ನ ಸಮಾಜ ಬಾಂಧವರಲ್ಲಿ ನನ್ನ ಕಳಕಳೆಯ ಪ್ರಾರ್ಥನೆ, ದಯವಿಟ್ಟು ಈ ಒಂದು ವಿಶೇಷ ಸಮಾವೇಶದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಸಫಲಗೊಳಿಸಬೇಕು. ಬಂಧುಗಳೇ, ಈ ಒಂದು ಸಮಾವೇಶದ ಬಗ್ಗೆ ಏನಾರು ತಮಗೆ ಸಂಶಯವಿದ್ರೆ ಹಾಗೂ ಸ್ಟಾಲ್ಗಳನ್ನ ಬುಕ್ ಮಾಡುವ ಒಂದು ಅಭಿಲಾಷೆ ಇದ್ರೆ ಈ ಕೆಳಗೆ ಕಾಣುವ ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡಿ ತಾವು ತಮ್ಮ ಸ್ಟಾಲ್ಗಳನ್ನ ಬುಕ್ ಮಾಡಬಹುದು ಹಾಗೂ ತಮ್ಮ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ತಾ ನಮಸ್ಕಾರ, ಶರಣ ಶರಣಾರ್ಥಿ.